ನಾನು ಆಲ್ಮೋಸ್ಟ್ ಗಮನಿಸಿದ್ದೀನಿ, ಆಲ್ಮೋಸ್ಟ್ ನಾವು ಸಿನಿಮಾ ರಂಗದವ್ರನ್ನ ಮಾತಾಡಿಸುವಾಗ ಎಲ್ಲರೂ ಅಷ್ಟೇ ಇಂಜಿನಿಯರ್ ಆಗಿದ್ದುಕೊಂಡು ಆಮೇಲೆ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟವರು. ಇವನ್ ಕಿಚ್ಚ ಸರು ಅಷ್ಟೇ, ಇಂಜಿನಿಯರ್ ಆದರು, ನಂತರ ಆ್ಯಕ್ಟರ್ ಆದರು, ಆ್ಯಕ್ಟ್ರ್ ಡೈರೆಕ್ಟರ್ ಆದರು, ಪ್ರೊಡ್ಯೂಸರ್ ಆದರು, ಡಿಸ್ಟ್ರಿಬ್ಯೂಟರ್ ಆದರು, ಹೀಗೆ ಎಲ್- ಎಲ್ಲ ಕೆಲಸಗಳನ್ನ ಮಾಡಿದ್ದಾರೆ. ಇವನ್ ನಿಮ್ಮ ಹಿನ್ನೆಲೆ ನೋಡಿದ್ರು ಕೂಡ ನೀವು ಇಂಜಿನಿಯರು. ಇಂಜಿನಿಯರ್ಗಳಿಗೆ ಯಾಕೆ ಬಣ್ಣದ ಲೋಕದ ಸೆಳೆತ ಅಂತ ಹೇಳಿ?
ಅದೇನೋ ಗೊತ್ತಿಲ್ಲ ಮ್ಯಾಮ್. ನಾನು ತುಂಬ ಜನ ನಾನು ಕೇಳಿದ್ದೀನಿ ದಟ್ ಎಲ್ಲರೂ ಇಂಜಿನಿಯರಿಂಗ್ ಆಗಿದ ತಕ್ಷಣ ಅದು ಆ್ಯಕ್ಟಿಂಗ್ ಅನ್ನೋ ಫೀಲ್ಡಿಗೆ ಹೋಗ್ತಾರೆ. Because I think ನಾವು ಆ, ಏನೇ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ನಾವು ನಾಟಕಗಳಿರ್ಬೋದು, ಡ್ರಾಮಾಗಳಿರ್ಬೋದು, ಏನು ಮಾಡಿದ್ದೀವಿ, ಆ್ಯಂಡ್ ಎಲ್ರಿಗೂ ಒಂದು ಡಿಸೈರ್ ಅನ್ನೋದು ಇದ್ದೇ ಇರುತ್ತೆ ma'am. We we all are actors in a way. ಏನಂದ್ರೆ ಕ್ಯಾಮ್ರಾ ಒಂದು ಇರಲ್ಲ ಅಷ್ಟೇ, ನಾವೆಲ್ಲರೂ ಒಂಥರ ಕಣ್ಣನ್ ಮಕ್ಳಿದ್ದಂಗೆ. ಎಲ್ಲರೂ ತಲೆಹರಟೆ ಮಾಡ್ತೀವಿ, ಎಲ್ಲರೂ ಸುಳ್ಳು ಹೇಳ್ತೀವಿ, ಎಲ್ಲದೂ ಮಾಡ್ತೀವಿ. ಬಟ್ ಕ್ಯಾಮ್ರಾ ಮುಂದೆ ಬರೋದಿದೆಯಲ್ಲ, that's I think I I feel it's a blessing ma'am. ಎಲ್ರಿಗೂ ಅವಕಾಶಗಳು ಸಿಗಲ್ಲ. ಆ್ಯಂಡ್ ನಾವು ಎಷ್ಟೋ ಜನ ಕನಸಿರುತ್ತೆ, ಬಟ್ ನನ್ಸ್ ಮಾಡೋದಕ್ಕೆ ಟೈಮ್ ಬರಬೇಕು, ಕರೆಕ್ಟು ವ್ಯಕ್ತಿಗಳು ಬರಬೇಕು. ಇವತ್ತು ಅವರೊಬ್ಬರು ಬಂದ್ಬಿಟ್ಟು ನನಗೆ ವೀಕೆಂಡ್ ಸಿನಿಮಾದ ಡೈರೆಕ್ಟರ್ ಬಂದ್ಬಿಟ್ಟು, ಏ ಹೊಸ ಹುಡುಗ, ಪರ್ಸನಾಲಿಟಿ ಚೆನ್ನಾಗಿದೆ, ಮಾಡೋಣ ಅಂದಿದ್ದಕ್ಕೆ, ಆ ಥಾಟ್ ಪ್ರೊಸೆಸ್ ಅವತ್ತು ಅವ್ರಿಗೆ ಬಂದಿದ್ದಕ್ಕೆ I could enter into the cinema field. ಇಲ್ಲ ಅಂದರೆ ಸಿ ಹೇಳೋದು ಘಟನೆಗಳು ಒಬ್ಬೊಬ್ರನ್ನ ಕರ್ಕೊಂಡು ಬರುತ್ತೆ. ಆ್ಯಂಡ್ ಸಿನಿಮಾ ರಂಗಕ್ಕಿರ್ಬೋದು, it has its own energy. ಯಾವಾಗ ಯಾರನ್ನ ಕರ್ಕೊಂಡು ಬರಬೇಕು, ಯಾವಾಗ ಯಾರಿಗೆ ಏನು ಮಾಡ್ಬೇಕು, everything works with works like that. So I think I'm just blessed as a human being ಆಗಿರ್ಬೋದು, ಆಸ್ ಎನ್ ಇವಾಗ ಆ್ಯಕ್ಟರ್ ಆಗಿರ್ಬೋದು, I'm blessed to be in this field. ನನ್ನ ಇಂಟೆನ್ಷನ್ ಕನ್ನಡ ಸಿನಿಮಾ ರಂಗಕ್ಕೆ ಇನ್ನೂ ಅದ್ಭುತವಾದ ಸಿನಿಮಾಗಳನ್ನ ನಾವು ಪ್ರೆಸೆಂಟ್ ಮಾಡಬೇಕು. Because ದೊಡ್ಡ ದೊಡ್ಡ ಕಲಾವಿದರು, they are busy with big projects. So ನಮಗೆ ತುಂಬ ಸ್ಪೇಸ್ ಇದೆ. ಈ ಸ್ಪೇಸ್ಗಳನ್ನ ನಮ್ಮಂಥ ಹೊಸ ಕಲಾವಿದರಿಗೆ there is a lot of entrance. ಯಾಕೆ ಎಲ್ಲರೂ ಅದನ್ನೇ ಹೇಳೋದು, ಸರ್ ತುಂಬ ಜನ ಹೊಸ ಕಲಾವಿದರು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬೇಕು ಅಂತ. So trying to be a part of that newcomers and Unlock Raghava ಮುಖಾಂತರ ಒಂದು ಒಳ್ಳೆ ಸಕ್ಸಸ್ನ ನೋಡಿ ಇನ್ನು ಮುಂದೆ ಅದ್ಭುತವಾಗಿ ಇನ್ನೂ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಒಳ್ಳೆ ಕೊಡುಗೆಗಳನ್ನ ಕೊಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.